Big Boss ಮನೆಯಲ್ಲಿ ಗಿಲ್ಲಿಯವರ ತಂದೆ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು, ಗಿಲ್ಲಿಯವರ ಪೇರೆಂಟ್ಸ್ ಯಾವಾಗ ಬರ್ತಾರೆ ರೀ ಅಂತ. ಸೊ ಕೊನೆಗೂ ಗಿಲ್ಲಿಯವರ ಅಪ್ಪ ಬೆತ್ತನ ತೆಗೆದುಕೊಂಡು, ನಮ್ಮ ಟಗರ್ ಮರಿ ಮಿಸ್ ಆಗಿದೆ, ಎಲ್ಲೋ ತಪ್ಪಿಸ್ಕೊಂಡಿದೆ ಅಂತ ಬಿಗ್ ಬಾಸ್ ಮನೆಯಲ್ಲಿ ಬಂದು ಗಿಲ್ಲಿಯವ್ರನ್ನ ಚೆನ್ನಾಗಿ ಹೊಡಿತಿದ್ದಾರೆ. ಅಂದರೆ ಗಿಲ್ಲಿಯವ್ರನ್ನ ತುಂಬ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿಯವರ ತಂದೆ ತಾಯಿ ಎಷ್ಟೊಂದು ಇನ್ನೋಸೆಂಟ್ ಅಂತ ನೀವು ಬಿಗ್ ಬಾಸ್ ಪ್ರೋಮೋನಲ್ಲಿ ನೋಡ್ಬೋದು. ಹಳ್ಳಿ ಜನ ಅಂತಂದ್ರೇ ಹಾಗೆ ರೀ, ತುಂಬಾ ಮುಗ್ಧರು ಮತ್ತು ತುಂಬಾ ಪ್ರೀತಿ ಕೊಡುವಂತಹ ಕರುಣಾಮಯಿಗಳು ಅಂತಲೇ ಹೇಳ್ಬೋದು. ಈ ಬಿಗ್ ಬಾಸ್ ಮನೆಯಲ್ಲಿ ಒಂದು ಫ್ಯಾಮಿಲಿ ರೌಂಡ್ ನಡೀತಾ ಇದೆ. ಈ ಒಂದು ಫ್ಯಾಮಿಲಿ ರೌಂಡಲ್ಲಿ ಯಾರೆಲ್ಲ ತಂದೆ ತಾಯಿಗಳು ಬಂದು ಯಾವ ರೀತಿಯಾಗಿ ಮಕ್ಕಳ ಜೊತೆ ಇರ್ತಿದ್ದಾರೆ ಅನ್ನೋದನ್ನು ನೀವು ನೋಡ್ತಾನೆ ಇದ್ದೀರಾ. ಗಿಲ್ಲಿಯವರು ತಂದೆ ತಾಯಿನೇ ಬಿಡ್ತಾ ಇಲ್ಲ, ಅವ್ರನ್ನೂ ಕೂಡ ರೇಗಿಸ್ತಾ ಇದ್ದಾರೆ. ಅವರ ಅಮ್ಮನ ನೋಡಿ, ಯಾಕಮ್ಮ ತಲೆಗೆ ಡೈ ಹಾಕೊಂಡು ಬರಬೇಕಾಗಿತ್ತು, ಬಿಳಿ ಕೂದಲನ್ನು ಸ್ವಲ್ಪ ಹೈಡ್ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿಯವರ ಅಮ್ಮ ಕೂಡ ರೇಗಿಸ್ತಾ ಇದ್ದಾರೆ, ಯಾಕಪ್ಪ ನೀನು ತಲೆನೇ ಬಾಚೋದಿಲ್ಲಲ್ಲ, ಚೆನ್ನಾಗಿ ತಲೆ ಬಾಚಬೇಕು ಮಗನೇ ಅಂತ ಅವರು ಕೂಡ ತಾಯಿ ಪ್ರೀತಿನ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಅಪ್ಪ ಮುಂದೆ ಈ ಥರ ನೀನು ಮಾತಾಡೋಲ್ವಲ್ವಾ, ಯಾಕೆ ಮಾತಾಡ್ತಾ ಇದೀಯಾ ಅಂತ ಅಮ್ಮ ಕೂಡ ಶಾಕ್ ಆಗಿ ಕೇಳ್ತಿದ್ದಾರೆ. ಸೊ ಈಗ ಎಲ್ಲ ಕಡೆ ಕ್ಯಾಮ್ರಾಗಳಿದೆ, ಸೊ ಯಾರನ್ನೂ ಯಾರು ಹೊಡೆಯೋ ಹಾಗಿಲ್ವಲ್ಲ, ಅದಕ್ಕೆ ಈ ಥರ ನಾನು ರೇಗಿಸ್ತಾ ಇದ್ದೀನಿ ಅಂತ ಗಿಲ್ಲಿಯವರು ಕೂಡ ಹೇಳ್ಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ಎಲ್ಲರೂ ಕೂಡ ಗಮನಿಸಬೇಕಾಗಿರೋದೇನಪ್ಪ ಅಂತಂದರೆ, ಗಿಲ್ಲಿಯವರ ತಾಯಿ ಹೇಳ್ತಾರೆ, ನೀನು ನಿಜ ಜೀವನದಲ್ಲಿ ನಮ್ಮ ಜೊತೆ ಯಾವ ರೀತಿಯ ಇದೆಯಾ ಅದೇ ಥರ ಬಿಗ್ ಬಾಸ್ ಮನೆಯಲ್ಲಿ ಇದೆಯಾ ಅಂತ ಗಿಲ್ಲಿಯವರ ಅಮ್ಮ ಹೇಳ್ಕೊಂಡಿದ್ದಾರೆ. ಅದು 100% ಸತ್ಯ. ಯಾಕಂತಂದರೆ ಗಿಲ್ಲಿಯವರು ಎಷ್ಟೊಂದು ನ್ಯಾಚುರಲ್ ಆಗಿದ್ದಾರೆ, ಯಾವುದೇ ರೀತಿಯ ಒಂದು ಡಾಂಬಿಕತನ ಇಲ್ಲ. ಅವ್ರು ಎಲ್ಲರ ಜೊತೆಗೆ ರಿಯಲಿಸ್ಟಿಕ್ ಆಗಿರ್ತಾರೆ, ಅವ್ರನ್ನ ಎಲ್ಲರ ಜೊತೆನ ಎಂಟರ್ಟೈನ್ ಮಾಡ್ತಾರೆ, ಅವ್ರು ಏನು ಮನಸ್ಸಲ್ಲಿದೆ ಅದನ್ನು ಹೊರಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ನ್ಯಾಚುರಾಲಿಟಿನೇ ಇಡೀ ಕರ್ನಾಟಕಕ್ಕೆ ಇಷ್ಟ ಆಗಿರೋದು. ಸೊ ಗಿಲ್ಲಿನೇ ಗೆಲ್ಲೋದು ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಸದ್ಯಕ್ಕೆ ಜೋರಾಗಿ ಸುದ್ದಿ ಆಗ್ತಾ ಇದೆ. ಸೊ ನಿಮ್ಮ ಪ್ರಕಾರ ಗಿಲ್ಲಿಯವರು ಗೆಲ್ಲೋದಾ ಅಥವಾ ಇಲ್ವಾ ಅಂತ ಏನು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಅಪ್ಪ ಅಮ್ಮ ಅಂದ್ರೇ ಹಾಗೆ ಅಲ್ವಾ, ಮಕ್ಕಳನ್ನು ಎಷ್ಟೊಂದು ಇಷ್ಟಪಡ್ತಾರೆ. ಸೊ ನೋಡಿ, ಗಿಲ್ಲಿಯವ್ರನ್ನ ತಲೆ ಸ್ನಾನ ಮಾಡಿಸಿ ಅವ್ರನ್ನ ಎಷ್ಟೊಂದು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅವ್ರನ್ನ ಚೆನ್ನಾಗಿ ರೆಡಿ ಆಗಿರಬೇಕು, ಈ ಥರ ಕಾಣಬೇಕು, ನನ್ನ ಮಗ ರಾಜನ ಥರ ಕಾಣಬೇಕು ಅಂತ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಬಯಸೋದು ಅದೇ ಅಲ್ವಾ. ಸೊ ಗಿಲ್ಲಿಯವ್ರನ್ನ ಚೆನ್ನಾಗಿ ರೆಡಿ ಮಾಡಿದ್ಮೇಲೆ ಎಷ್ಟು ಸೂಪರಾಗಿ ಕಾಣ್ತಾ ಇದ್ದಾರೆ ಇವ್ರು, ಗಿಲ್ಲಿಯವರೇನಾ ಅಂತ ನಾವು ನೋಡ್ಬೋದು. ಅಷ್ಟೊಂದು ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ತಲೆನೇ ಬಾಚಲ್ಲ, ಅವ್ರವ್ರನ್ನ ಕೇರೆ ಮಾಡ್ಕೊಳ್ಳಲ್ಲ, ಒಂದು ಬನೇನು ಹಾಕೊಂಡ್ಬಿಟ್ಟು ಆರಾಮಾಗಿರ್ತಾರೆ. ಆದರೆ ಅಪ್ಪ ಅಮ್ಮ ನೋಡಿ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತ ಅವ್ರು ಚೆನ್ನಾಗಿ ರೆಡಿ ಮಾಡಿ ರಾಜನ್ ಥರ ಕಾಣ್ತಾ ಇದ್ದಾರೆ ಗಿಲ್ಲಿ ಅಂತಲೇ ಹೇಳ್ಬೋದು. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಗಿಲ್ಲಿನೇ ಗೆಲ್ಲೋದು ಅಂತ ಸುದ್ದಿ ಆಗ್ತಾ ಇದೆ. ಸೊ ನಿಮ್ಮ ಪ್ರಕಾರ ಗಿಲ್ಲಿಯವರು ವಿನ್ ಆಗ್ತಾರಾ ಇಲ್ವಾ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಬಿಗ್ ಬಾಸ್ನ ಅಪ್ಡೇಟ್ಸ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching the video. ನಮಸ್ಕಾರ.